You said that My brother
ಹಾಂ. ಹಾಂ.
had been
ಹ್ಞೂ.
watching a TV show.
Very good, very simple, ಅಷ್ಟೇ ಇರೋದು, ಅಷ್ಟೇ. ಓಕೆ, ಸೊ ಇದನ್ನು ನೀವು ಬಳಸ್ಬೇಕು. ನೀವು ಹೇಳ್ಬೋದು, you said that my brother was watching TV. That is also okay, but okay, that's not perfect. You said that your brother had been watching TV. ಯಾಕೆಂದರೆ ವಾಸ್ it self is past, ಅದು ಆಗೋಗಿದೆ. ಈಗಿಂದ ಈಗಲೇ ಆಗಿಂದಾಗಲೇ ನಾವು ಹೇಳೋದಾದರೆ, ಈಗ ಸಿಂಪಲ್ ಪ್ರೆಸೆಂಟನ್ನು ಆಗಿಂದಾಗಲೇ ನಾವು ಹೇಳೋದಾದರೆ ಅಲ್ಲಿ ಟೆನ್ಸ್ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೀನಿ. ಪ್ರೆಸೆಂಟ್ ಕಂಟಿನ್ಯೂಸನ್ನು ಆಗಿಂದಾಗಲೇ ನೀವು ಇನ್ನೊಬ್ರಿಗೆ ಹೇಳೋದಾದರೆ, ಯಾಕೆಂದರೆ ಅಲ್ಲಿ ನಡೀತಾ ಇರುತ್ತೆ, ಅದನ್ನು ಆಗಿಂದಾಗಲೇ ಹೇಳೋದಾದರೆ ನೀವು ಟೆನ್ಸ್ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, because you are in the same time. Okay, so you are in the same time frame. So ಹಾಗಾಗಿ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ವಾಸ್ ಅನ್ನೋದು ಆಲ್ರೆಡಿ ಪಾಸ್ಟ್ ಆಗಿರೋದು, ಅದು ನಾವು ಇನ್ನೊಬ್ಬರಿಗೆ ಪ್ರೆಸೆಂಟಲ್ಲಿ ಹೇಳಬೇಕಾದ್ರೆ ಆ ಪಾಸ್ಟನ್ನು ಇನ್ನೂ ಫಾಸ್ಟ್ ಮಾಡಬೇಕಾಗುತ್ತೆ. So that is the only difference. Okay, so ಅಷ್ಟೇ ಇರೋದು. ಇದನ್ನು ಯೂಸ್ ಮಾಡಬೇಕಷ್ಟೇ. ಗೊತ್ತಾಗ್ತಾ ಇದೆ ನಿಮಗೆ, ಬಟ್ ಅದನ್ನು it's all about usage. ಇದು ಡೈರೆಕ್ಟ್ ಸ್ಪೀಚನ್ನ ಇಂಡೈರೆಕ್ಟ್ ಸ್ಪೀಚಿಗೆ ಕನ್ವರ್ಟ್ ಮಾಡೋಕ್ಕೆ ಬರಬೇಕು, ಇಂಡೈರೆಕ್ಟ್ ಸ್ಪೀಚು ಡೈರೆಕ್ಟ್ ಸ್ಪೀಚಿಗೆ ಕನ್ವರ್ಟ್ ಮಾಡೋಕ್ಕೆ ಬರಬೇಕು. ಅವಾಗೆಲ್ಲ ಈಸಿ ಆಗ್ತಾ ಹೋಗುತ್ತೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಅಷ್ಟೇ ಇರೋದು. ಹ್ಯಾಡ್ ಬಿನ್, ಹ್ಯಾಡ್ ಬಿನ್ ಅಂದರೆ ಏನು? ಒಂದು ಕ್ರಿಯೆ ನಾವು ಪಾಸ್ಟಲ್ಲಿ ಸ್ಟಾರ್ಟ್ ಆಗಿ ಪಾಸ್ಟಲ್ಲಿ ನಡೆಯುತ್ತಾ ಇದ್ದದ್ದು ಮತ್ತು ಯಾವುದೋ ಒಂದು ಪಾಯಿಂಟಲ್ಲಿ ನಿಂತದ್ದು, 10 ಗಂಟೆಯಿಂದ 11 ಗಂಟೆ ತನಕ ಆ ಟೈಮ್ ಫ್ರೇಮ್ ಬಗ್ಗೆ ನಾವು ಇವು ಹೇಳಬೇಕಾದ್ರೆ had been ING. Was ING is also okay, but past ಪರ್ಫೆಕ್ಟಲ್ಲಿ past perfect continuous, ಇದಕ್ಕೆ ನಾವು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಅಂತ ಹೇಳ್ತೀವಿ. ಇದನ್ನು ಡೈರೆಕ್ಟಾಗಿ ನಾವು ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ, ಯಾರಾದರೂ ಪಾಸ್ಟ್ ಕಂಟಿನ್ಯೂಸಲ್ಲಿ ಹೇಳಿರೋದನ್ನು ಇಂಡೈರೆಕ್ಟ್ ಸ್ಪೀಚಲ್ಲಿ ಹೇಳಬೇಕಾದ್ರೆ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಬಳಸ್ತೀವಿ. ಬಟ್ ಇದನ್ನು ಕಾಮನ್ ಆಗಿ ಎಲ್ಲಿ ಬಳಸ್ತೀವಿ ಅನ್ನೋದನ್ನು ನೋಡೋಣ, ನೆಕ್ಸ್ಟ್ ನೋಡೋಣ. ಓಕೆ, ಸೊ ಅದು ನೆಕ್ಸ್ಟ್ ಇದರಲ್ಲಿ ನೋಡೋಣ. ಆ್ಯಂಡ್ ಈಗ ನೋಡಿ, ಈ ಎಲ್ಲದೂ ಅಷ್ಟೇ, ಹೋಗ್ತಾ ಹೋಗ್ತಾ ಅದ್ರ ಎಳೆ ಬಿಡಿಸ್ತಾ ಹೋದಾಗ you get more things to know.
ಈಗ ಇಲ್ಲಿ ಕ್ವೆಶ್ಚನ್ ಆ್ಯಂಡ್ ಕಮಾಂಡ್ಸ್ ಅಂತ ಇದೆ ನೋಡಿ. ಕ್ವೆಶ್ಚನ್, ನೀವು ಇಂಡೈರೆಕ್ಟ್ ಸ್ಪೀಚ್ ಯಾರೋ ಒಬ್ಬರು ಏನೋ ಪ್ರಶ್ನೆ ಕೇಳ್ತಾರೆ ನಿಮಗೆ. ಪ್ರಶ್ನೆ ಕೇಳಿರೋದನ್ನ ಅವ್ನು ಹಿಂಗೆ ಕೇಳ್ದ, ಅವಳು ಹಂಗೆ ಕೇಳಿದ್ಲು ನನಗೆ, ಅವ್ರು ಬರ್ತೀಯೋ ಇಲ್ಲ ಅಂತ ನನ್ನನ್ನು ಕೇಳಿದ್ರು, ಅವನು ನೀನೇನು ಮಾಡ್ತಾ ಇದ್ದೆ ಅಂತ ನನ್ನನ್ನು ಕೇಳ್ದ, ರೈಟ್? ಈ ಥರದ್ದೆಲ್ಲ ಕೇಳಿದಾಗ WH question ಇರುತ್ತೆ, ಎಸ್ ಆರ್ ನೋ ಕ್ವೆಶ್ಚನ್ ಇರುತ್ತೆ, ರೈಟ್? ಟೆನ್ಸಲ್ಲಿ ಏನೇನು ಕಲ್ತಿದ್ರೆ ಅದು ಎಲ್ಲದೂ ನಾವು ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚಲ್ಲೂ ಕಲಿಬೇಕು, ನೆಕ್ಸ್ಟ್ ಬರೋ ಮಾಡಲ್ ವರ್ಬ್ಸಲ್ಲೂ ಎಲ್ಲದರಲ್ಲೂ ಕಲಿಬೇಕಾಗುತ್ತೆ. ಓಕೆ, ಸೊ ಇಲ್ಲಿ ನೋಡಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ನಾವು ತಗೊಳ್ಳೋಣ. ಡೈರೆಕ್ಟ್ ಕ್ವೆಶ್ಚನ್ ಅಂದರೆ ರಿಪೋರ್ಟೆಡ್ ಸ್ಪೀಚಲ್ಲಿ question and commands, question and command. Command ಅಂದರೆ ಒಬ್ಬರಿಗೆ ಕಮಾಂಡ್ ಮಾಡೋದು, ಅದು ಮಾಡು ಇದು ಮಾಡು ಅಂತ ಕಮಾಂಡ್ ಮಾಡೋದು. ಓಕೆ, ಸೊ ಇಲ್ಲಿ ಎಸ್ ನೋ ಕ್ವೆಶನ್ಸ್ ತೊಗೊಳ್ಳೋಣ first. Yes no questions. Okay, so direct ಸ್ಪೀಚಲ್ಲಿ ಏನಿದೆ ನೋಡಿ. He said, ಅವನು ಹೇಳ್ದ, are you hungry, ನಿನಗೆ ಹಸುವಾಗಿದೆಯಾ ಅಂತ ಅವನು ನನಗೆ ಕೇಳ್ದ, ಹೇಳ್ದ, it doesn't matter. ಅವನು ಹೇಳ್ದ, ಹಿ ಆಸ್ಟ್ ಅಂತಲೂ ಹೇಳ್ಬೋದು, ಬಟ್ ಆಸ್ಟ್ ಎಲ್ಲಿ ಹೇಳ್ತೀವಿ ಅನ್ನೋದನ್ನು ನೋಡೋಣ. He said, are you hungry? Simple present. Are you hungry? It's simple present. He said, are you ready? ನಾನು ರೆಡಿಯಾಗಿದ್ದೀನಾ ಅಂತ ಕೇಳ್ದ. He said, are you happy? ನೀನು ಹ್ಯಾಪಿ ಆಗಿದೆಯಾ ಅಂತ ಕೇಳ್ದ, ರೈಟ್? ಓಕೆ, ನಾವು ಹಿ ಆಸ್ಟ್, ಅದನ್ನು ಇಂಡೈರೆಕ್ಟ್ ಸ್ಪೀಚಲ್ಲಿ ನಾವು ಹೇಳೋದಾದರೆ, what did he say, what did he ask, you were talking to him, what did he say, ಏನು ಕೇಳ್ದ ಅವನು ನಿಮಗೆ? ಅವನು ನಾನು ಖುಷಿ, ನನಗೆ ಹಸಿವಾಗಿದೆಯಾ ಅಂತ ಅವನು ಕೇಳ್ದ. ನನಗೆ ಹಸಿವಾಗಿದೆಯಾ ಅಂತ ಅವನು ಕೇಳ್ದ. ಡೈರೆಕ್ಟಾಗಿ ಅವ್ರು ಕೇಳೋದೇನು, ನಿನಗೆ ಹಸಿವಾಗಿದೆಯಾ? ಕನ್ನಡದಲ್ಲಿ ಎರಡೂ ಒಂದೇನೆ, ಡೈರೆಕ್ಟ್ ಇಂಡೈರೆಕ್ಟ್ ಏನೂ ಚೇಂಜಸ್ ಇಲ್ಲ. ಇಂಗ್ಲೀಷಲ್ಲಿ he asked if I was hungry, he asked if I was hungry, if ಹಾಕಬೇಕಲ್ಲ ನಾನು. ಆ್ಯಂಡ್ ಅಲ್ಲೇನು ಚೇಂಜ್ ಆಗುತ್ತೆ, ಆರ್ ಇರೋದು ವಾಸ್ ಆಗುತ್ತೆ, ಯು ಇರೋದು ಐ ಆಗುತ್ತೆ. ಓಕೆ, let's see. ಇಲ್ಲಿ ನೋಡಿ, he said, are you hungry? He asked me if or whether, if ಅಥವಾ ವೆದರ್ ಹಾಕ್ಬೋದು. Okay, so let's see in detail. ಈಗ ನೋಡಿ ಇಲ್ಲಿ ಏನೇನು ಚೇಂಜ್ ಆಗುತ್ತೆ ನೋಡಿ. He said, are, do we have time? Okay. He said, are ಇರೋದು ನೋಡಿ, ಆರ್ ಇರೋದು ಏನಾಗಿದೆ ಇಲ್ಲಿ, ವರ್ ಆಗಿದೆ. ಇದು ಯಾವುದಿದು? Are they hungry, direct. Are you hungry ಅಲ್ಲಿ ಹೋಯ್ತು, ಪ್ಲೂರಲ್ಲಿ ಹೋಯ್ತು. ಓಕೆ, ಸೊ ಇಲ್ಲಿ ನೋಡಿ, ಆರ್ ಇರೋದು ಏನಾಗಿದೆ ಇಲ್ಲಿ, are you hungry, are you hungry, ನಿನಗೆ ಹಸಿವಾಗಿದೆಯಾ? He asked ಹಿ ಇರೋದು ಹೀಯಾಗೆ ಉಳಿಯುತ್ತೆ, ಸೆಡ್ ಇರೋದು ನಿಮಗೆ asked me. He asked me if or whether. If ಅಥವಾ ವೆದರ್ ಹಾಕಬೇಕು, ಕನ್ಫ್ಯೂಸ್ ಮಾಡ್ಕೋಬೇಡಿ. ವೆದರ್ ಹಾಕಿ ಅಥವಾ ಇಫ್ ಹಾಕಿ, ಎರಡರಲ್ಲಿ ಒಂದೇ ಹಾಕಬೇಕು. If R weather ಅಂತ ಹೇಳ್ಬೇಡಿ. ಕೆಲವರು ಅದೇ ಥರ ಯೂಸ್ ಮಾಡೋದು ನಾನು I have noticed it. Okay, so are ಇರೋದು ವಾಸ್ ಆಗಬೇಕು, ಯು ಇರೋದು ಐ ಆಗುತ್ತೆ, ಹಂಗ್ರಿ ಸ್ಟೇಸ್ ಸೇಮ್. ಅಂದರೆ ನೋಡಿ, he asked if or whether I was hungry. ಇಲ್ಲಿ are you hungry ಪ್ರೆಸೆಂಟಲ್ಲಿದೆ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿದೆ. ಅಗೇನ್
Sir,
S,
display ಆಗ್ತಾ ಇಲ್ಲ.
TV display ಆಗ್ತಾ ಇಲ್ವಾ? ಆಗ್ತಾ ಇದೆಯಲ್ಲ, ಆಗ್ತಾ ಇಲ್ವಾ?
ಸರ್, ಈಗ ಬಂತು.
ಇಲ್ಲ, ಆಗ್ತಾ ಇತ್ತು, ಅವಾಗಲೇ ಆಗ್ತಾ ಇತ್ತು. ನನಗಿಲ್ಲಿ ಫೋನಲ್ಲಿ ನನಗೆ ಡಿಸ್ಪ್ಲೇ ಕಾಣಿಸುತ್ತಲ್ಲಿ, ನಿಮಗೆ ಆಗದೇ ಇದ್ರೂ. ಓಕೆ, ಒಂದು ನಿಮಿಷ ಇದೆ, ನಾನು ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. Okay, so are you hungry? ನಿಮಗೆ ಹಸಿವಾಗಿದೆಯಾ? ನಾನು ನಿಮಗೆ ಕೇಳ್ತಾ ಇದ್ದೀನಿ, ಈಗ ಕೇಳ್ತೀನಿ, are you hungry? ನಾನು ನಿಮಗೇನು ಕೇಳಿದೆ? You said if I was hungry. ಈಗ ನಾನು ಶ್ವೇತಾ ಕೇಳ್ತಾ ಇದ್ದೀನಿ, Shweta, are you hungry? Leelavathi, are you hungry? ಹಾಂ, ನೀವು ಎಸ್ ಅಥವಾ ನೋ ಅಂತ ಆನ್ಸರ್ ಹೇಳ್ತಾ ಇದ್ದೀರಾ.
Yes, sir.
ಎಸ್, I am hungry ಅಂತ ಹೇಳ್ತಾ ಇದ್ದೀರಾ. ಬಟ್ ನಾನು ಇನ್ನೊಬ್ರಿಗೆ ಕೇಳಿದ್ರೆ, ನಾನು ಶ್ವೇತಂಗೆ ಏನು ಕೇಳಿದೆ ಅಂತ ಕೇಳಿದಾಗ, you asked Shweta if ಏನು she was hungry. So ನಾನು ಈಗ ನಿಮ್ಮನ್ನೇ ಕೇಳಿದ್ರೆ, what did I ask you? You asked if I was hungry. ನನಗೆ ಹಸಿವಾಗಿದೆಯಾ ಅಂತ ನೀವು ಕೇಳಿದ್ರಿ. ನಾವು ಬೇರೆಯವ್ರ ಬಗ್ಗೆ ಕೇಳಿದಾಗ you asked if she was hungry, ಅವರಿಗೆ ಹಸಿವಾಗಿದೆಯಾ ಅಥವಾ ಆಕೆಗೆ ಹಸಿವಾಗಿದೆಯಾ ಅಂತ ನೀವು ಕೇಳಿದ್ರಿ ಅಲ್ವಾ? Okay, let's continue the next class.